ಸ್ನೇಹಿತರೆ, Media Masters ಗೆ ಸ್ವಾಗತ ಸುಸ್ವಾಗತ. ಗೆಳೆಯರೆ, ಈ ಜಗತ್ತಲ್ಲಿ ಅತ್ಯಂತ ಭಯಾನಕ ಹಾಗೂ ಅಪಾಯಕಾರಿ ಪ್ರಾಣಿ ಯಾವುದು? ಈ ಪ್ರಶ್ನೆ ಕೇಳಿದ ಕೂಡಲೇ ಬಹಳಷ್ಟು ಮಂದಿ ಮನುಷ್ಯ ಅನ್ನೋ ಉತ್ತರವನ್ನು ಕೊಟ್ಟು ಬಿಡ್ತಾರೆ. ಮನುಷ್ಯನಿಗಿಂತಲೂ ಹೆಚ್ಚು ಅಪಾಯವನ್ನು ತಂದೊಡ್ಡಬಲ್ಲ ಯಾವುದಾದ್ರೂ ಪ್ರಾಣಿ ಬೇರೆ ಇರೋದಕ್ಕೆ ಸಾಧ್ಯನಾ? ಈ ಬೇರೆ ಪ್ರಾಣಿಗಳಾದ್ರೆ ಹಸಿದಾಗ ಮಾತ್ರ ಬೇಟೆಯಾಡತ್ವೆ, ಕೊಲ್ಲೋದಕ್ಕೆ ಮುಂದಾಗತ್ವೆ. ಆದ್ರೆ ಮನುಷ್ಯ ಜೊತೆಯಲ್ಲಿದ್ದವರಿಗೆ ಕೂಡ ವಿಷ ಇಕ್ತಾನೆ, ವಿನಾಕಾರಣ ನಂಬಿಕೆ ದ್ರೋಹ ಮಾಡ್ತಾನೆ, ಯಾರನ್ನ ಬೇಕಾದರೂ ಮಾನಸಿಕವಾಗಿ ದೈಹಿಕವಾಗಿ ಕೊಂದು ಬಿಡ್ತಾನೆ ಅಂತ ಸಾಕಷ್ಟು ಜನ ಹೇಳಬಹುದು. ಆದರೆ ಮನುಷ್ಯನನ್ನು ಹೊರತುಪಡಿಸಿ ಈ ಭೂಮಿ ಮೇಲೆ ಸಾಕಷ್ಟು ಅಪಾಯಕಾರಿ ಜೀವಿಗಳಿವೆ. ಅವುಗಳಿಂದ ಪ್ರತಿ ವರ್ಷ ಸಾಯ್ತಿರೋದು ಬರೋಬ್ಬರಿ 7.25 ಲಕ್ಷಕ್ಕೂ ಅಧಿಕ ಮಂದಿ. ಹಾಗಾದ್ರೆ ಯಾವುದು ಆ ಜೀವಿ ಅನ್ನೋದನ್ನ ನೋಡೋದರ ಜೊತೆ ಜೊತೆಗೆ ಜಗತ್ತಿನ 10 ಅತಿ ಭಯಾನಕ ಜೀವಿಗಳು ಯಾವುವು ಅನ್ನೋದನ್ನು ಕೂಡ ನಾವಿಲ್ಲಿ ಒಂದು ಸ್ವಲ್ಪ ನೋಡೋ ಪ್ರಯತ್ನವನ್ನು ಮಾಡೋಣ. ಗೆಳೆಯರೆ, ಹಾಗೆ ನೋಡಿದ್ರೆ ಮನುಷ್ಯ ಮತ್ತು ಪ್ರಾಣಿಗಳ ಸಂಘರ್ಷದಿಂದ ಇವತ್ತು ಸಾಕಷ್ಟು ಮಂದಿ ಬಲಿಯಾಗ್ತಾ ಇದ್ದಾರೆ. ಆದರೆ ಯಾವ ಪ್ರಾಣಿ ಮನುಷ್ಯನನ್ನ ಹೆಚ್ಚು ಬಲಿ ತಗೋತಾ ಇದೆ ಅನ್ನೋದರ ಲೆಕ್ಕಾಚಾರಗಳನ್ನು ಇಟ್ಟುಕೊಂಡು ವರದಿಯೊಂದನ್ನ BBC ತಯಾರು ಮಾಡಿದೆ. ಆ ವರದಿ ಪ್ರಕಾರ ಜಗತ್ತಿನ ಅತ್ಯಂತ ಅಪಾಯಕಾರಿ ಜೀವಿಗಳ ಪಟ್ಟಿಲಿ 10ನೇ ಸ್ಥಾನವನ್ನು ಪಡ್ಕೊಂಡಿರೋದು ಸಿಂಹಗಳು. ಕಾಡಿನ ರಾಜ ಅಂತ ಕರೆಸ್ಕೊಳ್ಳೋ ಸಿಂಹಗಳ ಘರ್ಜನೆ ಅತ್ಯಂತ ಭಯಾನಕವಾಗಿರುತ್ತೆ. ಆಫ್ರಿಕಾ ಒಂದರಲ್ಲೇ ಈ ಸಿಂಹಗಳು ಪ್ರತಿ ವರ್ಷ 200 ಮಂದಿಯ ಸಾವಿಗೆ ಕಾರಣವಾಗುತ್ತವೆ ಅಂತ ಹೇಳಲಾಗ್ತಾ ಇದೆ. ಹಾಗೆ ನೋಡಿದ್ರೆ ಸಿಂಹಗಳಿರೋ ಸ್ಥಳಕ್ಕೆ ಯಾರು ಹೋಗೋದಿಲ್ಲ. ಆದರೆ ಅಚಾನಕ್ಕಾಗಿ ಎದುರಾಗುವ ಎನ್ಕೌಂಟರ್ಗಳಲ್ಲಿ ಸಿಂಹಗಳು ಮನುಷ್ಯರನ್ನ ಕೊಂದ ಉದಾಹರಣೆಗಳು ನಮಗೆ ಸಾಕಷ್ಟು ಸಿಗುತ್ತವೆ. ಎಲ್ಲ ಸಿಂಹಗಳು ಮನುಷ್ಯರ ಮೇಲೆ ದಾಳಿ ಮಾಡಿ ಸಾಯಿಸೋದಕ್ಕೆ ಮುಂದಾಗೋದಿಲ್ಲ. ಆದರೆ ಮರಿಗಳ ಜೊತೆಯಲ್ಲಿದ್ದಾಗ ಸಿಂಹಗಳು ಹೆಚ್ಚು ಫೆರೋಷಿಯಸ್ ಆಗಿರುತ್ತವೆ. ಆ ಸಮಯದಲ್ಲಿ ಮನುಷ್ಯರೇನಾದರೂ ಎದುರಾದರೆ ಅಲ್ಲಿ ಅವರ ಕಥೆ ಮುಗೀತು ಅಂತಲೇ ಅರ್ಥ. ಗೆಳೆಯರೆ, ಸಿಂಹದ ಒಂದು ಬೈಟ್ ಎಷ್ಟು ಪವರ್ಫುಲ್ ಆಗಿರುತ್ತೆ ಅಂದರೆ ಅದರ ದವಡೆಗಳಿಗೆ ಮನುಷ್ಯನ ಬುರುಡೆಯನ್ನ ಕಚ್ಚಿ ಸೀಳಿ ಬಿಡುವಷ್ಟು ಶಕ್ತಿ ಇರುತ್ತೆ. ಇನ್ನು ಅವುಗಳ ಒಂದೇ ಒಂದು ಹೊಡೆತಕ್ಕೆ ಮಾರಣಾಂತಿಕ ಗಾಯ ಆಗಿ ಅಧಿಕ ರಕ್ತಸ್ರಾವದಿಂದ ಮನುಷ್ಯ ಸಾವನ್ನಪ್ಪುತ್ತಾನೆ. ಇಂಥ ಪ್ರಕರಣಗಳು ವರ್ಷಕ್ಕೆ ಏನಿಲ್ಲ ಅಂದ್ರೂ ಸುಮಾರು 200ಕ್ಕೂ ಹೆಚ್ಚು ಆಫ್ರಿಕಾದಲ್ಲಿ ಸಂಭವಿಸುತ್ತವೆ. ಅಲ್ಲಿ ಸಿಂಹದ ಕೈಗೆ ಸಿಕ್ಕಿ ಬದುಕಿ ಉಳಿದವರು ತುಂಬಾನೇ ಅಪರೂಪ. ಇನ್ನು ಈ ಪಟ್ಟಿಯಲ್ಲಿ 9ನೇ ಸ್ಥಾನದಲ್ಲಿರೋದು ಹಿಪೋಪೋಟಮಸ್. ಕನ್ನಡದಲ್ಲಿ ಇವುಗಳನ್ನು ನೀರಾನೆಗಳು ಅಂತ ಕರೀತಾರೆ. ಬೃಹದಾಕಾರವಾಗಿರುವ ಹಿಪೋಗಳು ದೊಡ್ಡ ದೊಡ್ಡ ಹಲ್ಲುಗಳನ್ನು ಹೊಂದಿರುತ್ತವೆ. ಹಿಪೋಗಳು ಕಚ್ಚಿದ್ರೆ ಮನುಷ್ಯನ ದೇಹ ತುಂಡಾಗಿ ಬಿಡಬಹುದು ಅಂತ ಹೇಳ್ತಾರೆ. ಅವುಗಳು ಕಚ್ಚುವ ರಭಸ ಸಿಂಹಗಳಿಗಿಂತ 100 ಪಟ್ಟು ಹೆಚ್ಚಾಗಿರುತ್ತೆ. ಅದು 1800 PSIನಷ್ಟು ಶಕ್ತಿಯುತವಾಗಿರುತ್ತೆ. ಸಾಮಾನ್ಯವಾಗಿ ಹಿಪ್ಪೋಗಳು ಮನುಷ್ಯರಿಂದ ದೂರನೇ ಇರುತ್ತವೆ. ಆದರೆ ಗ್ರಹಚಾರ ಕೆಟ್ಟು ಮನುಷ್ಯರು ಹಿಪ್ಪೋಗಳ ಆವಾಸದ ಕಡೆಗೆ ಏನಾದರೂ ಹೋಗಿ ಅವುಗಳ ಕೈಗೆ ತಗಲಾಕೊಂಡು ಬಿಟ್ರಂತೂ ಮುಗದೇ ಹೋಯಿತು. ಆಫ್ರಿಕಾದಲ್ಲಿ ಇಂಥ ಘಟನೆಗಳು ಆಗಾಗ ಸಂಭವಿಸ್ತಾ ಇರುತ್ತವೆ. ಹೀಗಾಗಿ ಹಿಪ್ಪೋಗಳ ಕೈಗೆ ಸಿಕ್ಕಿ ಸಾಯುವವರ ಸಂಖ್ಯೆ ದಿನದಿಂದ ದಿನಕ್ಕೆ ಇತ್ತೀಚೆಗೆ ಹೆಚ್ಚಾಗ್ತಾ ಹೋಗ್ತಾ ಇದೆ. ಅದರಲ್ಲೂ ನದಿಗೆ ಸಮೀಪದಲ್ಲಿ ಇಂಥ ಸಾವುಗಳು ಹೆಚ್ಚಿರುತ್ತವೆ. ಪ್ರತಿ ವರ್ಷ ಹಿಪ್ಪೋಗಳ ಕಾರಣದಿಂದ ಸರಿಸುಮಾರು 500ಕ್ಕೂ ಹೆಚ್ಚು ಮಂದಿ ಬಲಿಯಾಗ್ತಾರೆ. ಮಾಂಸಾಹಾರಿಯಲ್ಲದ ಹಿಪ್ಪೋಗಳು ತಮ್ಮ ರಕ್ಷಣೆಗಾಗಿ ಬೇರೆ ಪ್ರಾಣಿಗಳ ಮೇಲೆ ಮತ್ತು ಮನುಷ್ಯರ ಮೇಲೆ ದಾಳಿ ಮಾಡ್ತಾ ಇರುತ್ತವೆ. ಇನ್ನು ಈ ಪಟ್ಟಿಯಲ್ಲಿ 8ನೇ ಸ್ಥಾನವನ್ನ ಆನೆಗಳು ಪಡ್ಕೋತಾ ಇವೆ. ಇತ್ತೀಚೆಗಂತೂ ಆನೆ ಅಂದ್ರೆ ಸಾಕು, ನಮ್ಮ ಕೊಡಗು, ಹಾಸನ ಹಾಗೂ ಚಿಕ್ಕಮಗಳೂರಿನ ಜನ ಬೆಚ್ಚಿ ಬೀಳೋ ತರದ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಈ ಭಾಗದಲ್ಲಿ ಆನೆಗಳ ಉಪಟಳ ಎಷ್ಟಿದೆ ಅಂದ್ರೆ ಅಲ್ಲಿನ ಜನ ತೋಟಗಳಿಗೆ ಹೋಗೋದಕ್ಕೆ ಕೂಡ ಹೆದರ್ತಾ ಇದ್ದಾರೆ. ಇನ್ನು ವಿಶ್ವದಾದ್ಯಂತ ಕೂಡ ಆನೆಗಳಿಂದ ಇದೇ ತರದ ಸಮಸ್ಯೆಗಳು ಸಾಕಷ್ಟು ದೇಶಗಳಲ್ಲಿ ಕಂಡು ಬರ್ತಾ ಇವೆ. ಆನೆಗಳು ತಾವು ಯಾವಾಗಲೂ ನಡ್ಕೊಂಡು ಬರುವ ಕಾರಿಡಾರಲ್ಲೇ ನಡ್ಕೊಂಡು ಬರುತ್ತವೆ. ಹಾಗೆ ಬಂದ ಆನೆಗಳಿಗೆ ಸಮೃದ್ಧವಾದ ಆಹಾರ ಸಿಕ್ಕಿದ್ರೆ ಅಲ್ಲೊಂದಷ್ಟು ದಿನ ಅವು ನೆಲೆ ನಿಲ್ಲುತ್ತವೆ. ಆ ಜಾಗ ಏನಾದರೂ ಆನೆಗಳಿಗೆ ಹೊಂದಿಕೆ ಆಗಿಬಿಟ್ರೆ ಅವು ಇನ್ನಷ್ಟು ದಿನಗಳ ಕಾಲ ಅಲ್ಲಿ ಇರೋದಕ್ಕೆ ಬಯಸುತ್ತವೆ. ಅಂಥ ಸಂದರ್ಭದಲ್ಲಿ ಮನುಷ್ಯರು ಸಮೀಪ ಬರೋದನ್ನ ಆನೆಗಳು ಇಷ್ಟಪಡೋದಿಲ್ಲ. ಹೀಗಾಗಿ ಮನುಷ್ಯರನ್ನು ನೋಡಿದ್ರೆ ದಾಳಿ ಮಾಡುತ್ತವೆ. ಪ್ರತಿ ವರ್ಷ ಆನೆಗಳ ಕೈಗೆ ಸಿಕ್ಕಿ ಸಾಯುವವರ ಸಂಖ್ಯೆ 600ಕ್ಕೂ ಅಧಿಕ ಅಂತ ಹೇಳ್ತಾರೆ. ಅಲ್ಲದೆ ಹೀಗೆ ಆನೆಗಳಿಗೆ ಬಲಿಯಾಗುವವರ ಸಂಖ್ಯೆ ಆಫ್ರಿಕಾದಲ್ಲೇ ಹೆಚ್ಚು ಅಂತ ಹೇಳಲಾಗುತ್ತೆ. ಗೆಳೆಯರೆ, ನಮ್ಮಲ್ಲೊಂದು ಮಾತಿದೆ, ಆನೆ ಬಂದ್ರೆ ನಿಲ್ಲಬೇಡ, ಇಲಿ ಬಂದ್ರೆ ಓಡಬೇಡ ಅಂತ. ಇದನ್ನ ಇವತ್ತಿಗೂ ಕೂಡ ನಮ್ಮ ಅರಣ್ಯ ಇಲಾಖೆಯ ಸಿಬ್ಬಂದಿ ಚಾಚು ತಪ್ಪದೆ ಪಾಲಿಸೋ ಪ್ರಯತ್ನವನ್ನು ಮಾಡ್ತಾರೆ. ಅವ್ರಿಗೆ ಚೆನ್ನಾಗಿ ಗೊತ್ತು, ಒಮ್ಮೆ ಆನೆ ಚಾರ್ಜ್ ಮಾಡಿದ್ರೆ ಅದರ ಸ್ಪೀಡ್ ಮನುಷ್ಯನ ಸ್ಪೀಡಿಗಿಂತ ತುಂಬಾನೇ ಹೆಚ್ಚಿರುತ್ತೆ. ಹೀಗಾಗಿ ಆನೆಯಿಂದ ದೂರ ಉಳಿದ್ರೆ ಮನುಷ್ಯನಿಗೆ ತುಂಬಾನೇ ಒಳ್ಳೆಯದು. ಆದರೆ ಏನು ಮಾಡೋದು, ನಮ್ಮ ಜನ ರೀಲ್ಸ್ ಮಾಡೋ ಹುಚ್ಚನ್ನು ತಲೆಗೆ ಹಚ್ಕೊಂಡು ಆನೆಗಳಿರೋ ಹತ್ರಕ್ಕೆ ಹೋಗಿ ಅವುಗಳನ್ನು ತಮ್ಮ ಮೊಬೈಲ್ಗಳಲ್ಲಿ ಸೆರೆ ಹಿಡಿಯೋ ಪ್ರಯತ್ನವನ್ನು ಮಾಡ್ತಾರೆ. ಈ ಮಂಗಾಟ ಮನುಷ್ಯರ ಸಾವಿಗೆ ಕಾರಣ ಆಗ್ತಾ ಇದೆ. ಇನ್ನು ಈ ಪಟ್ಟಿಲಿ 7ನೇ ಸ್ಥಾನವನ್ನು ಮೊಸಳೆಗಳು ಪಡ್ಕೊಂಡಿವೆ. ಇವು ಪ್ರತಿ ವರ್ಷ ಏನಿಲ್ಲ ಅಂದರೂ 1,000 ಮಂದಿಯನ್ನು ಬಲಿ ಪಡೆಯುತ್ತವೆ. ಪ್ರಪಂಚದಾದ್ಯಂತ ಇರುವ ಮೊಸಳೆಗಳಲ್ಲಿ ಅತಿ ಹೆಚ್ಚು ಜನರನ್ನು ಬಲಿ ಪಡೆಯೋದು ಸಾಲ್ಟ್ ವಾಟರ್ ಕ್ರಾಕಡೈಲ್ಗಳು ಹಾಗೂ ನೈಲ್ ಮೊಸಳೆಗಳು. ಈ ಹಿಂದೆ ನಿಮಗೆ ನೈಲ್ ನದಿಯಲ್ಲಿನ ಒಂದು ಮೊಸಳೆಯ ಬಗ್ಗೆ ಮಾಹಿತಿಯನ್ನು ಕೊಟ್ಟಿದ್ದೆ. ಅದು ಒಂದೇ ಕ್ರಾಕಡೈಲ್ ನೂರಾರು ಮಂದಿಯನ್ನು ಕೊಂದು ಹಾಕಿದ ಉದಾಹರಣೆ ನಮ್ಮ ಮುಂದಿದೆ. ವಿಶೇಷ ಅಂದರೆ ಈ ನೈಲ್ ಮೊಸಳೆಗಳನ್ನು ಜಗತ್ತಿನ ಅತ್ಯಂತ ಶಕ್ತಿಶಾಲಿ ಜೀವಿಗಳು ಅಂತ ಹೇಳ್ತಾರೆ. ಯಾಕೆಂದ್ರೆ ಇವುಗಳ ಕಚ್ಚುವಿಕೆಯ ಶಕ್ತಿ 5000 PSI ನಷ್ಟಿರುತ್ತಂತೆ. ಇನ್ನು ಸಾಲ್ಟ್ ವಾಟರ್ ಕ್ರೊಕೊಡೈಲ್ಗಳು ಅಂದ್ರೆ ಆಸ್ಟ್ರೇಲಿಯಾ ಹಾಗೂ asia ಭಾಗದಲ್ಲಿ ಕಂಡುಬರುವ ಮೊಸಳೆಗಳು 3500 PSI ನಷ್ಟು ಶಕ್ತಿಯನ್ನು ಬಳಸಿ ಎದುರಾಳಿಗಳ ಮೇಲೆ ದಾಳಿ ಮಾಡುತ್ತವೆ. ಈ ಪ್ರಮಾಣದ ದಾಳಿಯನ್ನ ಸಹಿಸುವುದು ತುಂಬಾನೇ ಕಷ್ಟ. ಹೀಗಾಗಿ ಮೊಸಳೆಗಳ ಕೈಗೆ ಸಿಕ್ಕಿಬಿದ್ರೆ ಅವರ ಕಥೆ ಗೋವಿಂದ. ಇನ್ನು 6ನೇ ಸ್ಥಾನದಲ್ಲಿ ಚೇಳುಗಳಿವೆ. ಗೆಳೆಯರೆ, ಹಾವು ಮತ್ತು ಚೇಳಿನ ವಿಷ ಎರಡು ಕೂಡ ಅತ್ಯಂತ ಅಪಾಯಕಾರಿ. ಜಗತ್ತಿನಾದ್ಯಂತ ಇರುವ ಚೇಳುಗಳು ಮನುಷ್ಯರನ್ನ ಕುಟುಕಿ ಕೊಲ್ಲುತ್ತವೆ. ಹಾಗೆ ನೋಡಿದ್ರೆ ಪ್ರತಿ ವರ್ಷ ಚೇಳಿಂದ ಕಚ್ಚಿಸಿಕೊಂಡು ಸಾಯುವವರ ಸಂಖ್ಯೆ ಸರಿಸುಮಾರು 3300 ಅಂತ ಹೇಳ್ತಾರೆ. ಜಗತ್ತಿನಾದ್ಯಂತ ಸರಿಸುಮಾರು 2600ಕ್ಕೂ ಹೆಚ್ಚು ಪ್ರಭೇದದ ಚೇಳುಗಳಿದ್ದು, ಅದರಲ್ಲಿ ಆಫ್ರಿಕಾದ ಸಹರಾ ಮರುಭೂಮಿಯಲ್ಲಿ ಹಾಗೂ ಮಧ್ಯಪ್ರಾಚ್ಯದಲ್ಲಿ ಕಂಡುಬರುವ ಡೆತ್ ಸ್ಟಾಕರ್ ತುಂಬಾನೇ ಭಯಾನಕ ಅನ್ನಿಸ್ಕೊಳ್ಳುತ್ತೆ. ಈ ಚೇಳಿನ ವಿಷ ವಯಸ್ಸಾದವರನ್ನ ಹಾಗೂ ಮಕ್ಕಳನ್ನ ಕ್ಷಣ ಮಾತ್ರದಲ್ಲಿ ಕೊಂದು ಬಿಡುತ್ತೆ. ಆದರೆ ಆರೋಗ್ಯವಂತ ವ್ಯಕ್ತಿ ಚೇಳಿನ ಕಡಿತಕ್ಕೆ ತಕ್ಷಣ ಚಿಕಿತ್ಸೆಯನ್ನು ಪಡ್ಕೊಂಡ್ರೆ ಬದುಕುಳಿಯೋ ಸಾಧ್ಯತೆಗಳು ಕೂಡ ಇರುತ್ತವೆ. ಹೀಗಾಗಿನೇ ಈ ಚೇಳು ಕೂಡ ಅತ್ಯಂತ ಅಪಾಯಕಾರಿ ಪ್ರಾಣಿ ಅಂತ ಹೇಳಲಾಗಿದೆ.
ಇನ್ನು ಈ ಪಟ್ಟಿಲಿ ಅಸಾಸಿನ್ ಬಗ್ ಅನ್ನೋದು 5ನೇ ಸ್ಥಾನವನ್ನು ಪಡ್ಕೊಂಡಿದೆ. ಇದು ಚಾಗೋ ಕಾಯಿಲೆಯನ್ನ ಅಂದ್ರೆ ಅಮೆರಿಕನ್ ಟೈಪನೋಸೋಮಿಯಸಿಸ್ ಅನ್ನೋ ರೋಗವನ್ನು ಉಂಟು ಮಾಡುತ್ತೆ. ಈ ಸಣ್ಣ ಜೀವಿ ಕಾಡಲ್ಲಿನ ರೋಗಪೀಡಿತ ಪ್ರಾಣಿಗಳನ್ನು ಕಚ್ಚೋ ಮೂಲಕ ತನ್ನ ದೇಹಕ್ಕೆ ವೈರಾಣುಗಳನ್ನು ಸೇರಿಸ್ಕೊಳ್ಳುತ್ತೆ. ಆ ಬಳಿಕ ಅದೇ ಕೀಟ ಮನುಷ್ಯನನ್ನು ಕಚ್ಚಿದ್ರೆ ಅವನಿಗೆ ರೋಗ ಅಂಟ್ಕೊಳ್ಳೋದು ಗ್ಯಾರಂಟಿ. ಈ ರೋಗ ಬಂದವರಲ್ಲಿ 10% 30% ಮಂದಿಗೆ ಹೃದಯ ಸಂಬಂಧಿ ಕಾಯಿಲೆಗಳು ಕಾಣಿಸ್ಕೊಳ್ಳುತ್ತವಂತೆ. ಚಿಕಿತ್ಸೆ ಸರಿಯಾದ ಸಮಯದಲ್ಲಿ ಸರಿಯಾಗಿ ಸಿಗದೇ ಇದ್ರೆ ಹೃದಯ ಸ್ತಂಭನಕ್ಕೀಡಾಗಿ ಸಾವನ್ನಪ್ಪುತ್ತಾರೆ. ಪ್ರತಿ ವರ್ಷ ಈ ಸಣ್ಣ ಕೀಟದಿಂದ ಸಾಯುವವರ ಸಂಖ್ಯೆ ಸರಿಸುಮಾರು 10,000 ಅಂತ ಹೇಳಿದ್ರೆ ನಿಮಗೆ ಅಚ್ಚರಿಯಾಗಬಹುದು. ಇನ್ನು ಈ ಪಟ್ಟಿಯಲ್ಲಿ 4ನೇ ಸ್ಥಾನವನ್ನು ಪಡ್ಕೊಂಡಿರೋದು ನಾಯಿ. ಮನುಷ್ಯನ ಅತ್ಯಂತ ಪ್ರೀತಿಪಾತ್ರವಾದ ಪ್ರಾಣಿ ನಾಯಿ. ಆದರೆ ಜಗತ್ತಲ್ಲಿ ಪ್ರತಿ ವರ್ಷ 59,000 ಜನರ ಸಾವಿಗೆ ಕಾರಣವಾಗ್ತಾ ಇರೋದು ಈ ನಾಯಿಗಳೇ ಅಂತ ಹೇಳಿದ್ರೆ ನಿಮಗೆ ಅಚ್ಚರಿ ಕೂಡ ಆಗಬಹುದು. ಈ ಜಗತ್ತಲ್ಲಿ ನಾಯಿಯಿಂದ ಕಚ್ಚಿಸ್ಕೊಂಡು ಅದಕ್ಕೆ ಚಿಕಿತ್ಸೆ ಪಡೆಯದೆ ಯಾಮಾರಿದವರು ಪ್ರತಿ ವರ್ಷ 59,000 ಮಂದಿ ಮಸಣದ ಪಾಲಾಗ್ತಾ ಇದ್ದಾರೆ. ಇಲ್ಲಿ ಕೇವಲ ನಾಯಿಗಳು ಕಚ್ಚೋದ್ರಿಂದ ಮಾತ್ರ ಅಲ್ಲ, ಬದಲಾಗಿ ರೇಬಿಸ್ಗೆ ಒಳಗಾಗಿರುವ ನಾಯಿಯ ಲಾಲಾರಸ ಹಾಗೂ ಅದರ ಉಗುರುಗಳು ಮನುಷ್ಯನಿಗೆ ತಾಗಿದಾಗ ಕೂಡ ರೇಬಿಸ್ ಹರಡೋ ಸಾಧ್ಯತೆ ಇರುತ್ತೆ. ಹೀಗಾಗಿ ನಾಯಿಗಳ ವಿಷಯದಲ್ಲಿ ತುಂಬಾನೇ ಎಚ್ಚರವಾಗಿರಿ. ನಿಮ್ಮ ಮನೆಯ ನಾಯಿ ಕಚ್ಚಿದ್ರೂ ಕೂಡ, ಅದಕ್ಕೆ ಇಂಜೆಕ್ಷನ್ ಅನ್ನ ಹಾಕ್ಸಿದ್ರೂ ಕೂಡ ನೀವು ಕೂಡ ಒಂದು ಇಂಜೆಕ್ಷನ್ ತಗೊಳ್ಳೋದಕ್ಕೆ ಮರಿಬೇಡಿ. ಇದು ರೇಬಿಸ್ನಿಂದ ನಮ್ಮನ್ನು ನಾವು ಕಾಪಾಡ್ಕೊಳ್ಳೋದಕ್ಕಿರುವ ಏಕೈಕ ಮಾರ್ಗ. ಇನ್ನು ಈ ಪಟ್ಟಿಲಿ 3ನೇ ಸ್ಥಾನವನ್ನು ಪಡ್ಕೋತಾ ಇರೋದು ಹಾವುಗಳು. ಗೆಳೆಯರೆ, ಜಗತ್ತಿನಾದ್ಯಂತ ಇರುವ ಕೆಲವೇ ಕೆಲವು ಪ್ರಭೇದದ ವಿಷಕಾರಿ ಹಾವುಗಳು ಮನುಷ್ಯನಿಗೆ ಎಷ್ಟು ಸಮಸ್ಯೆಯನ್ನು ಉಂಟು ಮಾಡ್ತಾ ಇವೆ ಅಂದ್ರೆ, ಪ್ರತಿ ವರ್ಷ ಹಾವುಗಳಿಂದ ಕಚ್ಚಿಸ್ಕೊಂಡು 1,38,000 ಮಂದಿ ಸಾವನ್ನಪ್ಪುತ್ತಾ ಇದ್ದಾರೆ. ಇಲ್ಲಿ ಹಾವುಗಳ ವಿಷ ಎರಡು ರೀತಿಯಲ್ಲಿ ಇರುತ್ತೆ. ಒಂದು ವಿಷ ನರಮಂಡಲವನ್ನ ನಾಶ ಮಾಡಿದ್ರೆ, ಮತ್ತೊಂದು ರಕ್ತ ಹೆಪ್ಪುಗಟ್ಟು ಹಾಗೆ ಮಾಡಿ ಆ ಬಳಿಕ ಮನುಷ್ಯ ಸಾಯೋ ಹಾಗೆ ಮಾಡುತ್ತೆ. ನಿಮಗೆ ಗೊತ್ತಿರಲಿ, ಜಗತ್ತಲ್ಲಿರೋ ಬ್ಲಾಕ್ ಮಾಂಬಾ ಅನ್ನೋ ಹಾವಿನ ಎರಡೇ ಎರಡು ಹನಿ ವಿಷ ಎಂಥ ಮನುಷ್ಯನನ್ನು ಕೂಡ ಕ್ಷಣ ಮಾತ್ರದಲ್ಲಿ ಕೊಂದು ಬಿಡುತ್ತೆ. ಇನ್ನು ಹೆಬ್ಬಾವುಗಳು ಮನುಷ್ಯನನ್ನ ಸುತ್ತಿ ಅವನ ಮೂಳೆಗಳನ್ನು ಮುರಿದು ಉಸಿರುಗಟ್ಟಿಸಿ ಸಾಯಿಸುತ್ತವೆ. ನಮ್ಮಲ್ಲಿ ಅಂದ್ರೆ ದಕ್ಷಿಣ ಭಾರತದಲ್ಲಿ ಕೊಳಕು ಮಂಡಲ ಹಾಗೂ ನಾಗರ ಹಾವುಗಳು ಕಚ್ಚಿ ಸಾಯುವವರ ಸಂಖ್ಯೆ ತುಂಬಾನೇ ಹೆಚ್ಚು. ಜಗತ್ತಲ್ಲಾಗುವ ಬಹಳಷ್ಟು ಸಾವುಗಳಿಗೆ ವೈಪರ್ ಕಾರಣ ಆಗುತ್ತೆ ಅನ್ನೋದು ಸುಳ್ಳಲ್ಲ. ಇನ್ನು ಈ ಪಟ್ಟಿಲಿ 2ನೇ ಸ್ಥಾನ ಯಾರದ್ದು ಅನ್ನೋದನ್ನು ಕೇಳಿದ್ರೆ ನಿಮಗೆ ಅಚ್ಚರಿಯಾಗಬಹುದು. ಯಾಕೆಂದ್ರೆ ಇಲ್ಲಿ ಅತ್ಯಂತ ಅಪಾಯಕಾರಿ ಪ್ರಾಣಿಗಳ ಪಟ್ಟಿಯಲ್ಲಿ 2ನೇ ಸ್ಥಾನದಲ್ಲಿರೋದು ಮನುಷ್ಯ. ಜಗತ್ತಲ್ಲಿ ಮನುಷ್ಯ ಮನುಷ್ಯನನ್ನೇ ಕೊಲ್ಲುವ ಹಂತಕ್ಕೆ ಬಂದಿದ್ದಾನೆ. ಕೆಲವೊಮ್ಮೆ ಅಚಾನಕ್ಕಾಗಿ ಬರುವ ಸಿಟ್ಟಿನ ಕಾರಣಕ್ಕೆ, ಆಕಸ್ಮಿಕ ಕಾರಣಗಳಿಂದ ಕೂಡ ಮನುಷ್ಯರ ಹತ್ಯೆಗಳು ನಡೆದ್ರೆ, ಮತ್ತೆ ಕೆಲವು ಬಾರಿ ಯಾವ್ಯಾವುದೋ ಕಾರಣಕ್ಕೆ, ಸ್ವಾರ್ಥಕ್ಕೆ, ಲಾಭಕ್ಕೆ, ದ್ವೇಷಕ್ಕೆ ಕೂಡ ಮನುಷ್ಯ ಹತ್ಯೆಗಳನ್ನು ಮಾಡ್ತಾ ಹೋಗ್ತಾನೆ. ಭಯೋತ್ಪಾದಕರು ಸುಖ ಸುಮ್ಮನೆ ಜನರನ್ನು ಕೊಂದು ಹಾಕ್ತಾರೆ. ಈ ಪಟ್ಟಿಲಿ ಭಯೋತ್ಪಾದಕ ಘಟನೆಗಳಿಂದ ಆಗುವ ಸಾವುಗಳನ್ನು ತಗೊಂಡಿಲ್ಲ. ಆದರೂ ಪ್ರತಿ ವರ್ಷ ಮನುಷ್ಯ ಮನುಷ್ಯನನ್ನು ಕೊಲ್ಲುವ ಲೆಕ್ಕ 4 ಲಕ್ಷವನ್ನ ದಾಟ್ತಾ ಇದೆ. ಅಂದ್ರೆ ಭಯೋತ್ಪಾದಕ ದಾಳಿಗಳಲ್ಲಿ ಸಾಯುವವರನ್ನು ಹೊರತುಪಡಿಸಿ ಕೂಡ ಹತ್ಯೆಗೀಡಾಗುವವರ ಸಂಖ್ಯೆನೇ 4 ಲಕ್ಷಕ್ಕಿಂತ ಹೆಚ್ಚು. ಇನ್ನು ಜಗತ್ತಲ್ಲಿ ಅತಿ ಹೆಚ್ಚು ಕೊಲೆಗಳು ನಡೆಯೋದು ಲ್ಯಾಟಿನ್ ಅಮೆರಿಕಾದಲ್ಲಿ. ಅದರಲ್ಲೂ ಎಲ್ ಸಲ್ವಡಾರ್ನಲ್ಲಿ ಜಗತ್ತಿನ 7% ನರಹತ್ಯೆಗಳು ನಡೆಯುತ್ತವಂತೆ. ಅಂದ್ರೆ 4 ಲಕ್ಷ ಕೊಲೆಗಳು ಜಗತ್ತಲ್ಲಾಗತ್ವೆ ಅಂದ್ರೆ ಆ ಪೈಕಿ 28,000 ಹತ್ಯೆಗಳು ಈ ಎಲ್ ಸಲ್ವಡಾರೋದಲ್ಲೇ ಆಗತ್ವೆ. ಇನ್ನು ರಷ್ಯಾ, america, ಬ್ರೆಜಿಲ್ ಸೇರಿದ ಹಾಗೆ ಸಾಕಷ್ಟು ಕಡೆಗಳಲ್ಲಿ ನರಹತ್ಯೆಗಳು ಹೆಚ್ಚಾಗಿ ನಡೆಯುತ್ತವೆ. ಹೀಗಾಗಿನೇ ಮನುಷ್ಯನನ್ನ ಜಗತ್ತಿನ ಅತಿ ಭಯಾನಕ ಮತ್ತು ಅತ್ಯಂತ ಅಪಾಯಕಾರಿ ಪ್ರಾಣಿಗಳ ಪಟ್ಟಿಯಲ್ಲಿ ಎರಡನೇ ಸ್ಥಾನದಲ್ಲಿ ಇಡಲಾಗಿದೆ. ಮನುಷ್ಯ ಕೂಡ ಪ್ರಾಣಿನೇ ಆಗಿರೋದ್ರಿಂದ ಅವನು ತನ್ನ ಹಿಂದಿನ ನೆನಪುಗಳನ್ನೆಲ್ಲ ಇಟ್ಟುಕೊಂಡು ಆಗಾಗ ಮೃಗೀಯ ರೀತಿಯಲ್ಲಿ ವರ್ತಿಸ್ತಾ ಇರ್ತಾನೆ. ಅವನ ಕ್ರೌರ್ಯದ ಜೊತೆ ಜೊತೆಗೆ ಅವನಿಗೊಂದಷ್ಟು ಬುದ್ಧಿವಂತಿಕೆ ಕೂಡ ಸೇರ್ಕೊಳ್ಳೋದ್ರಿಂದ ಮನುಷ್ಯ ಬೇರೆಲ್ಲ ಪ್ರಾಣಿಗಳಿಗಿಂತಲೂ ಅತ್ಯಂತ ಅಪಾಯಕಾರಿ ಅನ್ನಿಸ್ಕೊಳ್ತಾನೆ. ಇನ್ನು ಈ ಪಟ್ಟಿಲಿ ಮೊದಲ ಸ್ಥಾನದಲ್ಲಿರೋದು ಯಾರು? ಆ ಜೀವಿಯಿಂದ ಎಷ್ಟು ಸಮಸ್ಯೆಗಳು ಉಂಟಾಗ್ತಾ ಇವೆ, ಇದರ ಬಗ್ಗೆ ನಿಮಗೇನಾದರೂ ಐಡಿಯಾ ಇದೆಯಾ ಗೆಳೆಯರೆ? ನಿಮಗೆ ಗೊತ್ತಿಲ್ಲದೇನಲ್ಲ, ಯಾರಾದರೂ ತುಂಬ ಸಮಸ್ಯೆಗಳನ್ನು ಉಂಟು ಮಾಡಿದರೆ, ನಮಗಿಂತಲೂ ಅಶಕ್ತರು ನಮ್ಮ ವಿರುದ್ಧ ನಿಂತರೆ ನಿನ್ನನ್ನು ಸೊಳ್ಳೆ ಥರ ಹೊಸಕ್ಕೆ ಹಾಕ್ಬಿಡ್ತೀನಿ ಅನ್ನೋ ಡೈಲಾಗ್ ಹೇಳೋದನ್ನ ನಾವು ಆಗಾಗ ಕೇಳ್ತಾ ಇರ್ತೀವಿ. ಅದೇ ಸೊಳ್ಳೆ ಈ ಜಗತ್ತಲ್ಲಿ ಅತ್ಯಂತ ಅಪಾಯಕಾರಿ ಜೀವಿ ಅನ್ನಿಸ್ಕೊಳ್ತಾ ಇದೆ. ಯಾಕೆಂದರೆ ಈ ಸೊಳ್ಳೆಯ ಕಾರಣದಿಂದ ಪ್ರತಿ ವರ್ಷ ಜಗತ್ತಲ್ಲಿ ಸಾಯ್ತಿರೋರ ಪ್ರಮಾಣ 7.25 ಲಕ್ಷ. ಎಸ್, ಸೊಳ್ಳೆಗಳು ತುಂಬಾನೇ ಅಪಾಯವನ್ನುಂಟು ಮಾಡ್ತಾ ಇವೆ. ಸೊಳ್ಳೆ ಕಡಿಯೋದ್ರಿಂದ ಚಿಕನ್ ಗುನ್ಯಾ, ಡೆಂಗ್ಯೂ, ಮಲೇರಿಯಾದಂಥ ಕಾಯಿಲೆಗಳು ಬರುತ್ತವೆ. ಚಿಕನ್ ಗುನ್ಯಾ, ಡೆಂಗ್ಯೂನಿಂದ ಸಾಕಷ್ಟು ಜನ ಪ್ರಾಣಾಪಾಯದಿಂದ ಪಾರಾಗ್ತಾರೆ. ಆದರೆ ಮಲೇರಿಯಾ ಇದೆಯಲ್ಲ, ಇದಂತೂ ತುಂಬಾನೇ ಅಪಾಯಕಾರಿ. ಆದರೆ ಇವತ್ತು ಮುಂದುವರಿದ ದೇಶಗಳಲ್ಲಿ, asia ದ ದೇಶಗಳಲ್ಲಿ ಮಲೇರಿಯಾದ ಪ್ರಮಾಣ ತುಂಬಾ ಕಡಿಮೆ ಆದರೂ ಆಫ್ರಿಕಾದ ದೇಶಗಳಲ್ಲಿ ಇದು ವಿಪರೀತ ಪ್ರಮಾಣದಲ್ಲಿದೆ. ಮಲೇರಿಯಾ ಆಫ್ರಿಕಾದಲ್ಲಿ ಎಷ್ಟರ ಮಟ್ಟಿಗಿದೆ ಅಂದರೆ ಜಗತ್ತಿನ 96%ನಷ್ಟು ಮಲೇರಿಯಾ ಪ್ರಕರಣಗಳು ಬರೀ ಆಫ್ರಿಕಾ ಖಂಡದಲ್ಲೇ ವರದಿಯಾಗತ್ವೆ. ಅಲ್ಲದೆ ಆ ಪೈಕಿ 9% ಸಾವುಗಳು ವರದಿಯಾಗೋದು ಕೂಡ ಆಫ್ರಿಕಾದಲ್ಲೇ. ವಿಚಿತ್ರ ಅಂದ್ರೆ ಈ ಸೊಳ್ಳೆಗಳೇ ಅಮೆರಿಕಾದ ಕ್ರಾಂತಿಗೆ ಕಾರಣ ಆಗಿದ್ದು, ರೋಮ್ ಸಾಮ್ರಾಜ್ಯದ ಉನ್ನತಿಗೆ ಹಾಗೂ ಪತನಕ್ಕೆ ಕಾರಣವಾಗಿದ್ದು ಕೂಡ ಸೊಳ್ಳೆಗಳೇ ಅಂತ ಹೇಳ್ತಾರೆ. ಅದು ತುಂಬಾನೇ ದೊಡ್ಡ ಕತೆ, ಈಗ ಅದನ್ನು ಹೇಳೋದಕ್ಕೆ ಸಮಯದ ಅಭಾವ ಇದೆ. ಹೀಗಾಗಿ ಮುಂದೆ ಯಾವತ್ತಾದರೂ ನಿಮಗೆ ಸಾಮ್ರಾಜ್ಯದ ಪತನಕ್ಕೆ, ಕ್ರಾಂತಿಗೆ, ಅವನತಿಗೆ, ಉನ್ನತಿಗೆ ಕಾರಣವಾದ ಸೊಳ್ಳೆಗಳ ಕಥೆಯನ್ನು ಕೂಡ ಹೇಳ್ತೀನಿ. ಒಟ್ಟಲ್ಲಿ ಸಣ್ಣ ಸೊಳ್ಳೆ ಈ ಜಗತ್ತಲ್ಲಿ ಅತಿ ದೊಡ್ಡ ಕೊಲೆಗಾರನ ಪಟ್ಟವನ್ನು, ಅತ್ಯಂತ ಅಪಾಯಕಾರಿ ಜೀವಿಯ ಪಟ್ಟವನ್ನು ಪಡ್ಕೊಂಡಿದೆ. ಇದಲ್ವಾ ಅಚ್ಚರಿ ಅಂದರೆ? ಇದು ಗೆಳೆಯರೆ ಜಗತ್ತಿನ ಅತಿ 10 ಅಪಾಯಕಾರಿ ಜೀವಿಗಳ ಕುರಿತಾದ ಒಂದಷ್ಟು ಮಾಹಿತಿ. ಮುಂದಿನ ಸಂಚಿಕೆಯಲ್ಲಿ ಮತ್ತಷ್ಟು ವಿಶೇಷಗಳ ಜೊತೆ ಮತ್ತೆ ಭೇಟಿಯಾಗೋಣ. ಅಲ್ಲಿವರೆಗೆ ಜೈ ಹಿಂದ್, ಜೈ ಕರ್ನಾಟಕ.